Nelamangala
ಹೆಣ್ಮಕ್ಳ ಹೆಸರಿಗಿದೆ ಸರ್ ಅವ್ರ.
submits that village accountant ಯಾರೋ ಶಿವಕುಮಾರ್ ಅವನು.
ಇವ್ರು ತಕರಾರು ಕೊಟ್ಟಿದಾರ?
ಬ್ರದರ್ ಸರ್ ಇವರು.
ಶಿವಕುಮಾರ್ ಅಂದ್ರೆ ವಿಲೇಜ್ ಅಕೌಂಟೆಂಟು ಸಸ್ಪೆಂಡ್ ಆಗಿರೋದು.
ಶಿವಕುಮಾರ್.
Yes sir.
ಇವರೇನಾ?
ಇವರೇ ಸರ್.
ನೀನೇ ತಗೊಂಡು 15,000. ನಾಚಿಕೆ ಮಾನ ಮರ್ಯಾದೆ. ಫೋನ್ ಪೇ ಅಂತ ಹೇಳ್ತಾನೆ. ನಿಮ್ಗೇನು ಮಾನ ಮರ್ಯಾದೆ ಇದೆಯಾ? ಮಕ ತಗೊಂಡೋಗಿ ಭೂಮಿಯಲ್ಲಿ ಇಟ್ಕೊಂಬಿಡಿ. ಏನ್ ಜೀವನ ರೀ? ಓಪನ್ ಆಗಿ ಬಂದು ಹೇಳ್ತಾನೆ ಫೋನ್ ಪೇ ಇದೆ ಅಂತ. ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ. ಬೆಗ್ಗರ್ಸ್ತ ಜೀವನ ಮಾಡ್ತೀರಾ. ಸಂಬಳ ಬರಲ್ಲ ನಿನ್ಗೆ. ಸಂಬಳ ಬರುತ್ತಾನೆ. ಅವರಪ್ಪ ನೀನು ಹುಟ್ಟಿದ್ಯಾ? ಅದಕ್ಕೆ ಯಾಕೆ ಹಿಂಗೆ ಕೈ ಬೇಡ್ತಿ? 15,000 ಲಾಂಚ, 25,000 ಲಂಚ ತಗೊಳಕ್ಕೆ ಏನ್ ಬದುಕು ನಿಮ್ ಬದುಕು?
ಹೌದಾ?
ನಿಮ್ ಮಕ್ಕಳಿಗೆ ಹೆಂಗ್ರಿ ಮಕ್ಕ ತೋರಿಸ್ತೀಯ ನಿಮ್ಮ ಅಪ್ಪ ಕರಪ್ಟ್ ಅಂತ ಹೇಳಿದ್ರೆ?
ನಮ್ಮಲ್ಲೇ ಟ್ರ್ಯಾಪ್ ಆಗಿದ್ದಾರಂತ.
ಆಲ್ರೆಡಿ ಟ್ರ್ಯಾಪ್ಡ್ ಬೈ ಲೋಕಾಯುಕ್ತ. ಖುಷಿ ನಿನ್ಗೆ. ನಿಮ್ಮ ಮಕ್ಕಳು ಹೆಂಗ್ರಿ ತಲೆ ಹತ್ರ ಸಮಾಜದಲ್ಲಿ ಸ್ಕೂಲ್ಗೆಲ್ಲ ಹೋಗ್ಬೇಕು? ಹೆಂಡತಿ ಹೆಂಗ್ರಿ ಆಚೆ ಹೋಗ್ಬೇಕು? ನಿನಗೆ ನಿನ್ನ ಗಂಡ ಭ್ರಷ್ಟಾಚಾರಿ ಅಂತ ಇದು ಇದಾಕ್ಬೇಕಲ್ಲಿ. ಅದೇನೋ ಹಾಕೊಂಡಿದ್ದಾರೆ.